ಇದರಲ್ಲಿ ಇಲ್ಲಿಂದ ತಗೊಂಡಂತಹ ಪೇರಳೆಗಳೆಲ್ಲ ಇಷ್ಟಿಷ್ಟು ದೊಡ್ಡ ಒಳ್ಳೆ ಸೈಜ್ ಬಂದಿದೆ. ಮತ್ತೆ ತಿನ್ಲಿಕ್ಕೆ ಸಹ ಬಾರಿ ಒಳ್ಳೇದಾಗ್ತದೆ.
ಹಾ ಹಾ ಹಾ
ನಮ್ಮ ಮನೆಯ ಆಸುಪಾಸಿನ ಎಲ್ಲ ವ್ಯಕ್ತಿಗಳು ಕೇಳ್ತಾರೆ, ಎಲ್ಲಿಂದ ತಂದದ್ದು, ಎಲ್ಲಿಂದ ತಂದದ್ದು. ನಾನು.
ಸೇವಂತಿಗೆ ಇದರಲ್ಲಿ ಒಂದು ಹತ್ತು ಬಗೆಯ ಸೇವಂತಿಗೆ ಗಿಡ ಇದೆ.
ಹಾ
ವೆರೈಟಿ ವೆರೈಟಿದು ತುಂಬಾ ಇಷ್ಟ ಆಗ್ತದೆ ಎಲ್ಲರಿಗೂ ಕೂಡ.
ಹಾ
ಇದು ತುಂಬಾ ದೊಡ್ಡದಾಗಲ್ಲ, ಚಿಕ್ಕ ಗಿಡದಲ್ಲಿ ಕಾಯಿ ಆಗ್ತದೆ ದೊಡ್ಡದು, ಮತ್ತೆ ಕಾಯಿ ಕೂಡ ದೊಡ್ಡದುಂಟು.
ಬಂದಾಗ ಇಲ್ಲಿಗೆ ವಿಸಿಟ್ ಮಾಡಬಹುದು. ನೋಡಿ, ಇಲ್ಲಿ ಮೇಲ್ಗಡೆ ಒಂದು ದೊಡ್ಡದಾಗಿರುವಂತಹ ಒಂದು ಗೂಡಿದೆ, ಅದರಲ್ಲೂ ತುಂಬಾ ಗಿಳಿಗಳಿರ್ತದೆ. ನೋಡಿ, ಇದೆಲ್ಲವೂ ಕೂಡ ದ್ರಾಕ್ಷಿ ಗಿಡ.
ದ್ರಾಕ್ಷಿ ಗಿಡ.
ಬಿಳಿ ದ್ರಾಕ್ಷಿ ಅಥವಾ ಕಪ್ಪು ದ್ರಾಕ್ಷಿ?
ಹೌದು, ಅದು ಬಿಳಿ ದ್ರಾಕ್ಷಿ.
ಬಿಳಿ ದ್ರಾಕ್ಷಿ.
ಹೌದು.
ಹಾ, ಹೇಗಿದೆ ಇದರ ಮೂವ್ಮೆಂಟ್ ಎಲ್ಲ? Sampoorna Sahaja Krishi ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಒಂದು ವಿಶೇಷ ಸಬ್ಜೆಕ್ಟ್ ನ ಕವರ್ ಮಾಡೋದಕ್ಕೋಸ್ಕರ ಮನೆಯಿಂದ ಹೊರಟಿದ್ದೇನೆ. ನಮ್ಮೂರು ಉಜಿರೆ ಇರುವಂತದ್ರ ಪಕ್ಕದ ಗ್ರಾಮ ಬೆಳಾಲು. ಆ ಬೆಳಾಲು ಒಂದು ಕ್ಷೇತ್ರದ ಕಾರಣಕ್ಕೋಸ್ಕರ ಇಡೀ ರಾಜ್ಯದಲ್ಲಿ ಗುರುತಿಸಿಕೊಳ್ಳುವಂತಹ ಒಂದು ಗ್ರಾಮ ಆಗ್ತಿದೆ. ಅಂತಹ ಒಂದು ವಿಶೇಷವಾಗಿರುವಂತಹ ಕ್ಷೇತ್ರ ಇರುವಂತಹ ಬೆಳಾಲು ಗ್ರಾಮದ ಕಡೆಗೆ ಹೊರಟಿದ್ದೇನೆ. ಯಾವಾಗ್ಲೂ ನಾನು ಕೃಷಿಯ ಬಗ್ಗೆ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತೇನೆ. ಇವತ್ತು ಕೂಡ ಕೃಷಿಯ ಬಗ್ಗೆನೇ ಕಾರ್ಯಕ್ರಮ ಮಾಡುವಂತದ್ದು. ಆದ್ರೆ ಇವತ್ತು ಕೃಷಿಯನ್ನು ಮತ್ತು ಕೃಷಿಗೆ ಸಂಬಂಧಪಟ್ಟಿರುವಂತಹ ಸಬ್ಜೆಕ್ಟ್ ಅನ್ನು ಎಲ್ಲಿಂದ ತರ್ತಿದ್ದೀನಿ ಅಂತ ಹೇಳಿದ್ರೆ ಒಂದು ಟೆಂಪಲ್ ಇಂದ. ಎಷ್ಟೋ ಕಡೆಗಳಲ್ಲಿ ತುಂಬಾ ಟೆಂಪಲ್ಗಳು ಬೇರೆ ಬೇರೆ ರೀತಿಯ ಸಾಮಾಜಿಕ ಚಟುವಟಿಕೆ ಮಾಡುತ್ತೆ. ಆದ್ರೆ ಒಂದು ಟೆಂಪಲ್ ನ ಮುಖಾಂತರ ಒಂದು ಗಿಡಗಳನ್ನು ಜನರಿಗೆ ತಲುಪಿಸುವಂತ ಕೆಲಸವನ್ನು ಶ್ರೀ ಕ್ಷೇತ್ರ ಆರಿಕೋಡಿ ಮಾಡ್ತಾ ಇದೆ. ಅಂತಹ ಆರಿಕೋಡಿಯ ಜಾತ್ರೆ ನಾಳೆ ತುಂಬಾ ಸಂಭ್ರಮದಿಂದ ನಡೀಲಿಕ್ಕಿದೆ. ಆರಿಕೋಡಿ ಕ್ಷೇತ್ರದ ಧರ್ಮದರ್ಶಿಗಳು ಎಲ್ರಿಗೂ ಕೂಡ ಆಹ್ವಾನಿಸಿದ್ದಾರೆ. ಆ ಜಾತ್ರೆಗೆ ನೀವು ಬಂದಾಗ ನೀವು ಅಲ್ಲಿರುವಂತಹ ಚಾಮುಂಡೇಶ್ವರಿ ನರ್ಸರಿಗೆ ಬಂದು ನಿಮ್ಗೆ ಬೇಕಾಗಿರುವಂತಹ ಕ್ವಾಲಿಟಿಯ ಉತ್ತಮ ಗಿಡಗಳನ್ನೆಲ್ಲ ತಗೊಂಡೋಗ್ಬೋದು. ಏನೇನು ಗಿಡಗಳಿದೆ ಎಲ್ಲವನ್ನು ತೋರಿಸುವಂತ ಒಂದು ಪ್ರಯತ್ನಕ್ಕೋಸ್ಕರ ನಾನು ಆರಿಕೋಡಿಗೆ ಮುಟ್ಟಿದ್ದೇನೆ. ಆರಿಕೋಡಿ ಕ್ಷೇತ್ರದ ಧಾರ್ಮಿಕ ಭಾವನೆ, ಆಧ್ಯಾತ್ಮಿಕ ವಿಚಾರಗಳ ಬಗ್ಗೆ ನಿಮ್ಗೆ ಹತ್ತು ಹಲವು ವಿಡಿಯೋಗಳು ತುಂಬಾ ಯೂಟ್ಯೂಬ್ ಚಾನಲ್ಗಳಲ್ಲಿ ನಿಮಗೆ ಕಾಣ್ತದೆ. ಅಂದ್ರೆ ಇವತ್ತು ನಾನು ತೋರಿಸಿರುವಂತಹ ಒಂದು ಸ್ಪೆಷಲ್ ಆಗಿರುವಂತಹ ವಿಡಿಯೋ ಇದು. ಯಾಕೆ ಅಂತ ಹೇಳಿದ್ರೆ ದೇವಾಲಯದ ಮುಖಾಂತರ ಒಂದು ನರ್ಸರಿಯನ್ನು ಮಾಡ್ಕೊಂಡು ಜನರೆಲ್ಲರೂ ಕೂಡ ಕೃಷಿಯ ಕಡೆಗೆ ಬರಬೇಕು, ಅದರೊಟ್ಟಿಗೆ ಹತ್ತು ಹಲವು ಗಿಡಗಳನ್ನು ನೆಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ, ಪರಿಸರದ ಬಗ್ಗೆ ಜಾಗೃತಿಯನ್ನು ಮೂಡಿಸುವ ಕಾರಣಕ್ಕೋಸ್ಕರನೇ ಚಾಮುಂಡೇಶ್ವರಿ ಅನ್ನುವಂತ ಒಂದು ವಿಶೇಷ ನರ್ಸರಿ ಇದೆ. ನೀವು ಇಲ್ಲಿಗೆ ಬಂದಾಗ ಇಲ್ಲಿ ಏನೇನನ್ನು ಪರ್ಚೇಸ್ ಮಾಡ್ಬೋದು, ಏನೇನನ್ನು ತಗೋಬಹುದು ಅನ್ನುವಂಥ ಸ್ಥೂಲವಾಗಿ ತೋರಿಸುವ ಒಂದೊಂದು ಪ್ರಯತ್ನವನ್ನು ನಿಮ್ಮ ಎದುರುಗಡೆ ಮಾಡ್ತಾ ಇದ್ದೇನೆ. ಈ ದೇವಾಲಯದ ಕಾರ್ಯ ಕೆಲಸಗಳ ಮಧ್ಯದಲ್ಲೂ ಕೂಡ ಒಂದು ನರ್ಸರಿಯನ್ನು ಮಾಡಿಕೊಂಡು ರೈತರಿಗೆ ಒಳ್ಳೇದಾಗಬೇಕು, ಅದೇ ರೀತಿ ಪರಿಸರ ಪ್ರೇಮಿಗಳು ಒಳ್ಳೇದಾಗಬೇಕು ಅಂತ ಹೇಳಿ ಕೆಲಸ ಮಾಡ್ತಿರುವಂತ ಸಂಧ್ಯಾ ಹರೀಶ್ ಅವರು ನಮ್ಮ ಜೊತೆ ಇದ್ದಾರೆ. ಸಂಧ್ಯಾಕ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಚೆನ್ನಾಗಿದ್ದೇವೆ.
ಒಂದೊಂದು ಗಿಡಗಳನ್ನು ನಿಮ್ಮ ನರ್ಸರಿಯಲ್ಲಿ ಏನೇನಿದೆ ಅನ್ನುವಂಥದ್ದನ್ನು ಜನರಿಗೆ ತಿಳಿಸುವಂತ ಪ್ರಯತ್ನವನ್ನು ಮಾಡುವ.
ಇದು ಹಲಸಿನ ಗಿಡ.
ತುಂಬಾ ಚೆನ್ನಾಗಿ ಇರ್ತದೆ. ಮತ್ತೆ ಇದು ರೆಡ್ ಕಲರ್ ಇದ್ದು ಎಲ್ಲರೂ ತಕೊಂಡು ಹೋಗ್ತಾರೆ. ಮತ್ತೆ ಈ ಕಲರ್ ಇದ್ದು ಎಲ್ಲೂ ಕೂಡ ಸಿಗಲ್ಲ ಅವರಿಗೆ. ತುಂಬಾ ಜನ ತಕೊಂಡು ಹೋಗ್ತಾರೆ.
ಇದು ಹಾ ಹಾ
ವರ್ಷ ಇಡೀ ಆಗ್ತದೆ, ಆಗ್ತಾನೆ ಇರ್ತದೆ. ಮತ್ತೆ ಚಿಕ್ಕ ಗಿಡದಲ್ಲಿ ಕೂಡ ಆಗ್ತದೆ. ದೊಡ್ಡ ತುಂಬಾ ದೊಡ್ಡ ಮರ ಆಗಲ್ಲ ಇದು.
ಅಲ್ಲ,
ಹೌದು, ನಮ್ಮಲ್ಲಿ ತುಂಬಾ ವಿಧದ ಹಣ್ಣುಗಳು ಇವೆ. ಒಂದು ಐವತ್ತಕ್ಕಿಂತ ಮೇಲೆ ಇದೆ. ಅದರಲ್ಲಿ ಕೂಡ ಇದೊಂದು ಕೆಂಪು ಕಲರ್ ಇದ್ದು ಕೆಂಪು ಪೇರಳೆ, ಅದು ತುಂಬಾ ಇಷ್ಟ ಆಗ್ತದೆ ಅವರಿಗೆ. ಇದನ್ನೇ ತುಂಬಾ ತಕೊಂಡು ಹೋಗ್ತಾರೆ. ಅದು ಮತ್ತೆ ಒಂದು ಸಣ್ಣ ಗಿಡದಲ್ಲಿ ಮತ್ತೆ ಆಗ್ತದೆ ಇದು, ತುಂಬಾ ದೊಡ್ಡದಾಗಲ್ಲ, ದೊಡ್ಡ ದೊಡ್ಡದಿರ್ತದೆ.
ಸಣ್ಣದರಲ್ಲಿ ಆಗಿದೆ ಅಲ್ಲ? ಪೇರಳೆ ಗಾತ್ರ ದೊಡ್ಡದಿರ್ತದ?
ಇದು ಸೀಡ್ಲೆಸ್ ಲೆಮನ್ ತುಂಬಾ ಇಷ್ಟ ಆಗ್ತದೆ ಎಲ್ಲರಿಗೂ ಕೂಡ. ಇದು ತುಂಬಾ ದೊಡ್ಡದಾಗಲ್ಲ, ಚಿಕ್ಕ ಗಿಡದಲ್ಲಿ ಕಾಯಿ ಆಗ್ತದೆ. ದೊಡ್ಡದು ಮತ್ತೆ ಕಾಯಿ ಕೂಡ ದೊಡ್ಡದುಂಟು.
ಎಷ್ಟು ವರ್ಷದಲ್ಲ?
ಒಂದೂವರೆ ವರ್ಷ ಬೇಕು ಇದಕ್ಕೆ.
ಹೌದಾ?
ಹೌದು,
ನಿಮ್ಗೆ ಹೊರಗಡೆ ಎಲ್ಲ ಐಸ್ ಕ್ರೀಮ್ ಇದರಲ್ಲೆಲ್ಲ ಸ್ಟ್ರಾಬೆರಿ ಫ್ಲೇವರ್ಗಳೆಲ್ಲ ನೀವು ಕಾಣಬಹುದು. ಅದು ಎಷ್ಟೋ ಜನರಿಗೆ ಸ್ಟ್ರಾಬೆರಿ ಗಿಡ ಹೇಗಿರ್ತದೆ ಅಂತ ಗೊತ್ತಿರುವುದಿಲ್ಲ. ಇದು ಸ್ಟ್ರಾಬೆರಿ ಗಿಡ. ಇದರ ಹೇಗಿದೆ ಇದರ ಮೂವ್ಮೆಂಟ್ ಎಲ್ಲ?
ಚಿಕ್ಕ ಗಿಡದಲ್ಲಿ ಮಾತ್ರ ಆಗ್ತದೆ.
ಹಾ
ಅದನ್ನು ಮತ್ತೆ ಪಾಟ್ ಅಲ್ಲಿ ಹಾಕಿದ್ರೆ ಅದು ತುಂಬಾ ಚೆನ್ನಾಗಿ ಬರ್ತದೆ ಅದು.
ಹಾ ಹಾ
ಇದನ್ನೇ ತುಂಬಾ ಜನ ಈಗ ತಕೊಂಡು ಹೋಗ್ತಾರೆ.
ಹಾ
ಇದಂದ್ರೆ ಯಾವ ಕಡೆ ಕೂಡ ಸಿಕ್ಕಲ್ಲ ಇದು, ಇಲ್ಲಿ ಮಾತ್ರ ಸಿಗ್ತದೆ ಅಷ್ಟೇ.
ಹಾ ಇದು ಹೇಗೆ ಬಳ್ಳಿಯ ಮರನ ಹೇಗೆ?
ಇದು ಬಳ್ಳಿಯಾಗಿ ಬರುದು, ಮರ ಆಗಲ್ಲ ಇದು.
ಹಾ, ಅಲ್ಲಿ ಸಣ್ಣದಾಗಿ.
ಬಳ್ಳಿಯಲ್ಲಿ ಸಣ್ಣದಾಗಿ ಆಗ್ತದೆ.
ಹಾ ಹಾ ಮೂಮೆಂಟ್ ಹೇಗಿದೆ?
ಮೂಮೆಂಟ್ ತುಂಬಾ ಜನ ಇಲ್ಲಿಗೆ ಬಂದವ್ರಿಗೆ ಹೇಳ್ತಾರೆ ಬಂದು, ಇಲ್ಲಿ ಯಾವ ಕಡೆಗಳು ಇದು ಸಿಗಲ್ಲ, ಆದ್ರೆ ಇದು ಇಲ್ಲಿ ಮಾತ್ರ ಸಿಗ್ತದೆ ಅಷ್ಟೇ.
ಹಾ ಹಾ ಹಾ
ತುಂಬಾ ಜನ ತಕೊಂಡು ಹೋಗ್ತಾರೆ.
ಈ ಕ್ಷೇತ್ರಕ್ಕೆ ರಾಜ್ಯ, ಅಂತಾರಾಜ್ಯ, ಅಂತಾರಾಷ್ಟ್ರೀಯ ಮಟ್ಟದಿಂದ ಬರ್ತಾ ಇರ್ತಾರೆ ಪ್ರತಿದಿನ ಭಕ್ತರೆಲ್ಲ.
ಹೌದು,
ಅವ್ರನ್ನೆಲ್ಲ ನೀವು ನೋಡ್ಕೊಳ್ಬೇಕು ಇಲ್ಲೆಲ್ಲ ವ್ಯವಸ್ಥೆಗಳನ್ನು. ಅದರ ಮಧ್ಯದಲ್ಲಿ ಈ ನರ್ಸರಿಯನ್ನು ಯಾವ ಕಾರಣಕ್ಕೋಸ್ಕರ ನೀವು ಮಾಡಿದ್ರಿ?
ಇದು ಮಾಡ್ಬೇಕಂತ ನನಗೆ ತುಂಬಾ ಇದು ಇಷ್ಟ ಆಯ್ತು. ಮತ್ತೆ ಇದು ಪ್ರಕೃತಿಯ ನಡುವಲ್ಲಿ ಒಂದು ಇದೆ. ಜನರಲ್ಲಿ ಒಳ್ಳೆ ಗಿಡವನ್ನು ಕೊಟ್ಟಾಗ ಅವರು ಒಂದು ಪರಿವರ್ತನೆ ಆಗ್ತದೆ, ತುಂಬಾ ಖುಷಿ ಆಗ್ತದೆ ಅವರಿಗೆ, ಬಂದು ತಕೊಂಡು ಹೋಗ್ತಾರೆ.
ತಗೊಂಡು ಈಗ ಇದು ಯಾವುದು ಗಿಡ?
ದ್ರಾಕ್ಷಿ ಗಿಡ.
ದ್ರಾಕ್ಷಿ ಗಿಡ. ಬಿಳಿ ದ್ರಾಕ್ಷಿ ಅಥವಾ ಕಪ್ಪು ದ್ರಾಕ್ಷಿ?
ಹೌದು, ಅದು ಬಿಳಿ ದ್ರಾಕ್ಷಿ.
ಬಿಳಿ ದ್ರಾಕ್ಷಿ.
ಹೌದು,
ಹಾ, ಹೇಗಿದೆ ಇದರ ಮೂವ್ಮೆಂಟ್ ಎಲ್ಲ?
ಇದು ಕೂಡ ಅಷ್ಟೇ, ಇದು ಬಳ್ಳಿಯಾಗಿ ಆಗ್ತದೆ.
ಹಾ, ತುಂಬಾ ಕಡೆ ನರ್ಸರಿ ಅಂತ ಹೇಳಿದ್ರೆ ಮರಗಳು ಮತ್ತೆ ಹೂವಿನ ಗಿಡಗಳು ಮಾತ್ರ ಇರ್ತದೆ. ಇಲ್ಲಿ ಆಯುರ್ವೇದಿಕ್ಗೆ ಸಂಬಂಧಪಟ್ಟಿರುವಂತದ್ದು, ಮನೆಯಲ್ಲಿ ಮದ್ದನ್ನು ಮಾಡುವಂತ ಕೆಲವು ಗಿಡಗಳಲ್ಲಿ ಸಿಗ್ತದೆ. ಇವತ್ತು ಈ ಗಿಡ ನೋಡಿ, ಇದು ಇದರ ಹೆಸರೇನು ಮೇಡಮ್?
ಇದು ಸ್ಟೋನಿಗೆ ಆಗುವಂತಹದ್ದು ಗಿಡ.
ಹಾ ಹಾ
ಮತ್ತೆ ಇದು ತುಂಬಾ ಒಳ್ಳೇದಾಗ್ತದೆ, ತಗೊಂಡು ಹೋಗ್ತಾರೆ.
ಇದು ಹೇಗೆ ಸ್ಟೋನಿಗೆ ಇದು?
ಇದನ್ನು ಎಳೆಯನ್ನು ಇದು ಮಿಕ್ಸ್ ಇದು ಮಾಡಿ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ತಗೊಳ್ಬೇಕು ಇದನ್ನು.
ಹಾ, ಅದರ ನೀರನ್ನ ಎಷ್ಟು ಎಲೆ ಉಪಯೋಗ ಮಾಡಬೇಕು?
ಅದರ ನೀರನ್ನು ಒಂದು ಎರಡು ಎಲೆಯನ್ನು ಉಪಯೋಗ ಮಾಡ್ಬೇಕು ಮಾಡ್ಬೇಕು
ಉಪಯೋಗ ಮಾಡಬೇಕು. ನೀವೀಗ ಹೇಳಿದಾಗ ಅದನ್ನು ತುಂಬಾ ಜನ ತಗೊಂಡೋಗ್ಬೋದು.
ತಕೊಂಡು ಹೋಗ್ತಾರೆ.
ಇಲ್ಲಿ ಸ್ಟಾಕ್ ಇದೆ ನಿಮ್ಮ ಹತ್ರ ಅಷ್ಟು ಬೇಕಾದಷ್ಟಿದೆ.
ಹೌದು, ಸ್ಟಾಕ್ ಇದೆ, ಬೇಕಾದಷ್ಟಿದೆ, ತುಂಬಾ ಚೆನ್ನಾಗಿ ಬರ್ತದೆ, ತಕೊಂಡು ಹೋಗ್ತಾರೆ ಇದನ್ನು.
ರಿಸಲ್ಟ್ ಚೆನ್ನಾಗಿ ಬರುತ್ತಾ? ಹಾ ಹಾ
ಇದೊಂದು ಗಂಧದ ಗಿಡ, ಶ್ರೀಗಂಧದ ಗಿಡ.
ಶ್ರೀಗಂಧದ ಗಿಡ. ಇದರಲ್ಲಿ ಇನ್ನೊಂದೇನಿದೆಯಲ್ಲ ಸಣ್ಣದ ಗಿಡ?
ಇದು ಈ ಗಿಡವನ್ನು ಇದರ ಒಟ್ಟಿಗೆ ನಡ್ಬೇಕು, ಇಲ್ಲದ್ರೆ ಅದು ಸತ್ತು ಹೋಗ್ತದೆ ಗಿಡ.
ಹಾ ಹಾ
ಇದರ ಒಟ್ಟಿಗೆನೆ ಇದನ್ನು ನಡ್ಬೇಕು ಅದನ್ನು.
ನೀವಲ್ಲಿ ಶ್ರೀಗಂಧ ನೆಟ್ಟಿದ್ರಲ್ಲ ನಿಮ್ಮ ಜಾಗದಲ್ಲಿ, ಹೇಗೆ ಬೆಳೆದಿದೆ?
ಹೌದು, ಅದು ತುಂಬಾ ಚೆನ್ನಾಗಿದೆ ಅದು.
ಚೆನ್ನಾಗಿ ಬೆಳೆದಿದೆ.
ಹೌದು
ಹಾ, ಅದ್ರದ್ದು ರಕ್ಷಣೆ ಮಾಡೋದು ಮಾತ್ರ ಸಮಸ್ಯೆ ಅಲ್ಲ?
ಹೌದು, ಅದಕ್ಕೆ ತುಂಬಾ ಅದನ್ನು ನೋಡ್ಕೊಳ್ಬೇಕು. ತುಂಬಾನೇ ನಟ್ಟು ಬಿಟ್ಟು ನಮ್ಮ ಅದರ ಕಡೆಗೆ ಹೋಗದಿದ್ದರೆ ಅದು ಮತ್ತೆ ಏನು ತಗೊಂಡು ಹೋಗ್ತಾರೆ.
ಅದನ್ನ ಇನ್ನೊಬ್ರು ಯಾರು ತಗೊಂಡು ಹೋಗ್ತಾರೆ, ತಗೊಂಡು ಹೋಗ್ತಾರೆ.
ಈ ನರ್ಸರಿಯಲ್ಲಿ ಕೇವಲ ಹೂವಿನ ಗಿಡಗಳು ಮಾತ್ರ ಅಲ್ಲ, ಅದರೊಟ್ಟಿಗೆ ದೊಡ್ಡದಾಗಿರುವಂತಹ ಮೀನಿನ ಅಕ್ವೇರಿಯಂ ಇದೆ. ತುಂಬಾ ಬಗೆ ಬಗೆಯ ಮೀನುಗಳು ನಿಮಗೆ ಕಾಣ್ತಾ ಇರ್ತದೆ. ನೋಡಿ, ಇಲ್ಲಿ ಒಂದು ವೆರೈಟಿಯ ಮೀನನ್ನು ಇಟ್ಕೊಂಡಿದ್ದಾರೆ ಅಕ್ಕ. ಹೇಗೆ ಅಕ್ಕ ಇದು? ಯಾವ ವೆರೈಟಿ?
ಇದು ಫೈಡಾಫಿಕ್ಸ್.
ಹಾ,
ಅದು ಅದು ಮತ್ತೆ ಇದನ್ನು ಒಂದೇ ಒಂದಕ್ಕೆ ಒಂದೇ ಹಾಕ್ಬೇಕು, ಎರಡನ್ನು ಹಾಕಿದ್ರೆ ಅದು ಒಂದು ಇದು ಮಾಡಿ ಕಚ್ಚುತ್ತದೆ ಅದು.
ಸಣ್ಣದಾಗಿ ಕಚ್ಚದ. ಹಾ
ಅದು ಬೌಲಲ್ಲಿ ಹಾಕ್ಬೇಕು, ಅದನ್ನು ಬೌಲಲ್ಲಿ ಹಾಕಿದ್ರೆ ಸಿಂಗಲ್ ಒಂದೇ ಹಾಕ್ಬೇಕು.
ಹಾ, ಒಂದು ಸಿಂಗಲ್ ಬೌಲಲ್ಲಿ ಒಂದೇ ಹಾಕ್ಬೇಕು. ಹಾ ಹಾ ಹಾ
ಇದು ಗಫಿ ಮೀನು, ಇದು ಕೂಡ ತುಂಬಾ ದೊಡ್ಡದಾಗಲ್ಲ, ಇದು ಇದು ಚಿಕ್ಕದೇ.
ಹಾ ಹಾ, ಒಂದು ಬೌಲಲ್ಲಿ ಎಷ್ಟಿರ್ತದೆ?
ಒಂದು ಬೌಲಲ್ಲಿ ಒಂದು ಆರು ಏಳು ಹಾಕ್ಬೋದು, ಆಗ್ತದೆ.
ಆರೇಳು ಇರ್ತದೆ. ಸಣ್ಣ ಸಣ್ಣ ಲೋಟದಲ್ಲಿ ಬೌಲಲ್ಲಿ ಕೂಡ ಕೊಡ್ತೀರಿ, ಹೆಚ್ಚೆಚ್ಚು ಬೇಕಾದ್ರೆ ಕೊಡ್ತೀರಿ.
ಕೊಡ್ತೇವೆ, ಹೆಚ್ಚು ಹೆಚ್ಚು ಬೇಕಾದ್ರೆ ಕೊಡ್ತೇವೆ.
ಅದರ ಅದಕ್ಕೆ ಫುಡ್ಗಳೆಲ್ಲ ಇಲ್ಲೇ ಸಿಗ್ತದೆ, ಇಲ್ಲೇ ಸಿಗ್ತದೆ.
ಫುಡ್ಗಳು ಎಲ್ಲ ಇದೆ, ಇಲ್ಲಿ ಇದೆ, ಇಲ್ಲೇ ಸಿಗ್ತದೆ.
ನೋಡಿ, ಇಲ್ಲಿ ಮೀನುಗಳ ಜೊತೆಗೆ ಇಲ್ಲಿ ಗಿಳಿಗಳಿದೆ, ವೆರೈಟಿ ವೆರೈಟಿಯ ಗಿಳಿಗಳಿದೆ. ಸಣ್ಣ ಸಣ್ಣ ಬಾಕ್ಸ್ ಅಲ್ಲಿ ಎರಡೆರಡು ಗಿಳಿಗಳನ್ನ ತಗೊಂಡು ಹೋಗ್ಬೋದು. ಇಲ್ಲಿ ನೋಡಿ, ಇಲ್ಲಿ ಸಣ್ಣ ಸಣ್ಣದಾಗಿರುವಂತ ಮೀನು ಇರ್ತದೆ ಇಲ್ಲಿ. ಆ, ಇದನ್ನು ಕೂಡ ನೀವು ಇಲ್ಲಿ ಬಂದಾಗ ಇಲ್ಲಿಗೆ ವಿಸಿಟ್ ಮಾಡಬಹುದು. ನೋಡಿ, ಇಲ್ಲಿ ಮೇಲ್ಗಡೆ ಒಂದು ದೊಡ್ಡದಾಗಿರುವಂತಹ ಒಂದು ಗೂಡಿದೆ, ಅದರಲ್ಲೂ ತುಂಬಾ ಗಿಳಿಗಳಿರ್ತದೆ. ನೋಡಿ, ಇದೆಲ್ಲವೂ ಕೂಡ ಅದಕ್ಕೆ ಸಂಬಂಧಿಸಿರುವಂತದ್ದು. ಯಾವುದು ಗಿಳಿಗಳಿಗೆ ಮೀನುಗಳಿಗೆ ಹಾಕುವಂತ ಫುಡ್ಗಳೆಲ್ಲವೂ ಕೂಡ ಇಲ್ಲಿ ಸಿಗ್ತದೆ.
ಇದು ಸೇವಂತಿಗೆ, ಇದರಲ್ಲಿ ಒಂದು ಹತ್ತು ಬಗೆಯ ಸೇವಂತಿಗೆ ಗಿಡ ಇದೆ, ವೆರೈಟಿ ವೆರೈಟಿ ಇದು.
ಹಾ ಹಾ
ನೆಕ್ಸ್ಟ್ ಇದು ದಾಸವಾಳ, ಮತ್ತೆ ಗೊಂಡೆ ಹೂ ಇದೆ, ಮತ್ತೆ ಮಲ್ಲಿಗೆ ಇದು, ಮತ್ತೆ ಅದೊಂದು ನೆಕ್ಕರ ಗಿಡ.
ಹಾ
ಇದು ಇದರಲ್ಲಿ ತುಂಬಾ ಬಗೆಯ ಹೂಗಳಿವೆ. ಅದರಲ್ಲಿ ಕೂಡ ಒಂದು ಇದೊಂದು ತುಂಬಾ ವೆರೈಟಿ ಇದು. ಗುಲಾಬಿ ಗಿಡವನ್ನು ತುಂಬಾ ಜನ ತಕೊಂಡು ಹೋಗ್ತಾರೆ, ತುಂಬಾ ಇಷ್ಟ ಆಗ್ತದೆ ಅವರಿಗೆ.
ಸಾವಿರಾರು ಜನ ಇಲ್ಲಿ ಜಾತ್ರೆಗೋಸ್ಕರ ಬರ್ತಾರೆ. ಈ ಜಾತ್ರೆ ಸಂದರ್ಭದಲ್ಲಿ ಈ ನರ್ಸರಿಗೆ ನೀವು ಯಾಕೆ ವಿಸಿಟ್ ಮಾಡಬೇಕು, ನೀವು ಬರಬೇಕು, ಇಲ್ಲಿಂದ ಯಾಕೆ ನೀವು ಗಿಡಗಳನ್ನು ತಗೊಂಡೋಗ್ಬೇಕು ಅನ್ನುವಂಥದ್ದನ್ನು ಎಳೆ ಎಳೆಯಾಗಿ ಬಿಡಿಸಿ ನಿಮಗೆ ತೋರಿಸುವ ಪ್ರಯತ್ನವನ್ನು ಮಾಡಿದೆ. ನಮ್ಮ ಜೊತೆ ಸ್ಥಳೀಯರಾಗಿರುವಂತಹ ಪ್ರಮೋದ್ ದಿಡುಪೆ ಅವರಿದ್ದಾರೆ. ಪ್ರಮೋದ್ ದಿಡುಪೆ ಅವರೇ, ಇದನ್ನು ನೀವೊಬ್ರು ಕೃಷಿಕರು, ಎಷ್ಟು ವರ್ಷದಿಂದ ಈ ರೀತಿಯ ಗಿಡಗಳನ್ನೆಲ್ಲ ತಗೊಂಡು ಹೋಗ್ತೀರಿ ನೀವು ಇಲ್ಲಿಂದ?
ನಮಸ್ತೆ. ನಾನು ಸಾಧಾರಣ ಒಂದು ಮೂರು ಮೂರುವರೆ ವರ್ಷದಿಂದ ಇಲ್ಲಿಂದ ಗಿಡಗಳನ್ನು ಕೊಂಡೋಗ್ತಿದ್ದೇನೆ.
ಹಾ
ಮನೆಯಲ್ಲಿ ಬೇರೆ ಬೇರೆ ರೀತಿಯಂತ ಫ್ರೂಟ್ಸ್ ಗಳಿರ್ಬೋದು, ಹೂವಿನ ಗಿಡಗಳಿರ್ಬೋದು, ಅಥವಾ ಬೇರೆ ಬೇರೆ ರೀತಿಯ ಈ ತೆಂಗಿನ ಮರ ಇರ್ಬೋದು, ಹಲಸಿನ ಇರ್ಬೋದು, ಎಲ್ಲ ಗಿಡಗಳನ್ನು ನೆಟ್ಟಿದ್ದೇನೆ ನಾನು.
ಹಾ
ಸುಮಾರು ಒಂದು ಇಪ್ಪತ್ತರಿಂದ ಮೂವತ್ತು ವೆರೈಟಿಯನ್ನು ನಾನು ಇಲ್ಲಿಂದ ತಗೊಂಡೋಗಿ ಮಾಡಿದ್ದೇನೆ.
ಹೇಗಿದೆ ಕ್ವಾಲಿಟಿ, ಹೇಗಿದೆ ಗಿಡಗಳು?
ಒಳ್ಳೆ ಕ್ವಾಲಿಟಿ.
ಹಾ
ಈಗ ಹಿಂದಿನ ಕಾಲ ತರ ಅಲ್ಲ, ಈಗ ಅದೆಲ್ಲ ನಿಮಗೆ ಗೊತ್ತುಂಟು, ಒಂದು ಒಂದು ವರ್ಷದಲ್ಲಿ ಫಲ ಬರುವಂತದ್ದೆಲ್ಲ.
ಹೌದು.
ಇದರಲ್ಲಿ ಇಲ್ಲಿಂದ ತಗೊಂಡಂತಹ ಪೇರಳೆಗಳೆಲ್ಲ ಇಷ್ಟಿಷ್ಟು ದೊಡ್ಡ ಒಳ್ಳೆ ಸೈಜ್ ಬಂದಿದೆ. ಮತ್ತೆ ತಿನ್ಲಿಕ್ಕೆ ಸಹ ಬಾರಿ ಒಳ್ಳೇದಾಗ್ತದೆ.
ಹಾ ಹಾ ಹಾ
ನಮ್ಮ ಮನೆಯ ಆಸುಪಾಸಿನ ಎಲ್ಲ ವ್ಯಕ್ತಿಗಳು ಕೇಳ್ತಾರೆ ಎಲ್ಲಿಂದ ತಂದದ್ದು, ಎಲ್ಲಿಂದ ತಂದದ್ದು. ನಾನು ತುಂಬಾ ಜನರಿಗೆ ಇಲ್ಲಿಂದ ರೆಫರ್ ಮಾಡಿ ಕೊಂಡೋಗಿ ಕೊಟ್ಟಿದ್ದೇನೆ.
ಈ ರೀತಿಯ ಕಂಟೆಂಟ್ಗಳನ್ನು ಯಾಕೆ ನಾವು ಕೊಡ್ತೇವೆ ಅಂತ ಹೇಳಿದ್ರೆ, ಒಂದು ದೊಡ್ಡ ದೇವಸ್ಥಾನ, ಅವರಷ್ಟು ಕೆಲಸದ ಮಧ್ಯದಲ್ಲೂ ಕೂಡ ಜನರಿಗೆ ಉಪಯೋಗ ಆಗಲಿ ಅಂತ ಇಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇದರ ಮುಖಾಂತರ ನೀವೆಲ್ಲರೂ ಕೂಡ ಜಾತ್ರೆಗೆ ಬರೋರಿದ್ದೀರಿ. ಜಾತ್ರೆಗೆ ಬರುವಂತ ಸಂದರ್ಭದಲ್ಲಿ ಇಲ್ಲಿಗೆ ಬಂದಾಗ ಇಲ್ಲಿ ಒಂದಷ್ಟು ಗಿಡಗಳನ್ನು ನೀವು ತಗೊಂಡೋಗಬಹುದು.
ಒಟ್ಟಾಗಿ ಫೆಬ್ರವರಿ ಹತ್ತರಿಂದ ಸೋಮವಾರದಿಂದ ಫೆಬ್ರವರಿ ಶುಕ್ ಹದಿನಾಲ್ಕರವರೆಗೆ ಶುಕ್ರವಾರ ತನಕ ನಮ್ಮಲ್ಲಿ ಜಾತ್ರೆ ಬಹಳ ವಿಜೃಂಭಣೆಯಿಂದ ನಡೀತದೆ. ಅದರಿಂದ ಸಾಧಾರಣ ನಿಮಗೆ ಒಳ್ಳೆ ಸಂಖ್ಯೆ ಸೇರ್ತದೆ. ಆದಷ್ಟು ಎಲ್ಲ ಬೇರೆ ಬೇರೆ ರಾಜ್ಯದಿಂದ, ಹಲವಾರು ದೇಶ ವಿದೇಶಗಳಲ್ಲಿರುವಂತಹ ನಮ್ಮ ನಮ್ಮ ದೇಶದ ಭಕ್ತರು ಕೂಡ ಅಲ್ಲಿಂದ ಕೆಲವರು ಬರುವವರಿದ್ದಾರೆ, ನಮಗೆ ಈಗಾಗಲೇ ತಿಳಿಸಿರ್ತಾರೆ. ಮತ್ತೆ ಗಣ್ಯ ವ್ಯಕ್ತಿಗಳು, ಬೇರೆ ಬೇರೆ ರಾಜಕೀಯ ಮುಖಂಡರುಗಳು, ಸಾಮಾಜಿಕ ಮುಖಂಡರು ಎಲ್ಲರೂ ನಮ್ಮ ಈ ದೇವಸ್ಥಾನಕ್ಕೆ ಬರ್ತಾರೆ. ಹಾಗೆ ಬರುವಂತ ಎಲ್ಲ ಭಕ್ತಾದಿಗಳು ನಮ್ದೊಂದು ವಿನಂತಿ, ಹೇಗೂ ದೇವಸ್ಥಾನಕ್ಕೆ ಬರ್ತಾರೆ ಹಾಗೆ ಇಲ್ಲೇ ಪಕ್ಕದಲ್ಲಿರುವಂತಹ ನಮ್ಮ ನರ್ಸರಿಗೆ ಸಹ ಬನ್ನಿ. ಒಳ್ಳೊಳ್ಳೆ ವೆರೈಟಿ ಗಿಡಗಳು ನಮ್ಮಲ್ಲಿ ಇವೆ. ಬೇರೆ ಬೇರೆ ರೀತಿಯ ನಿಮಗೆ ಎಲ್ಲೂ ಕಾಣ ಸಿಗದಂತಹ ಫ್ರೂಟ್ಸ್ ಗಿಡ ಇರ್ಬೋದು, ದಾಸವಾಳದ ಗಿಡ, ಎಲ್ಲೆಲ್ಲ ಬೇರೆ ಬೇರೆ ವೆರೈಟಿ ಗಿಡಗಳಿದೆ. ಅದನ್ನೆಲ್ಲ ತಗೊಂಡು ಅವರು ಕೂಡ ಒಂದು ಪ್ರಕೃತಿಯೊಂದಿಗೆ ಕೈ ಜೋಡಿಸುವಂತ ಕೆಲಸವನ್ನು ಮಾಡಿ ಅಂತ ನಾನು ಕೇಳಲಿಕ್ಕೆ ಇಷ್ಟಪಡ್ತೇನೆ.
ನೋಡಿ, ಇಷ್ಟೊಂದು ಬ್ಯುಸಿ ಶೆಡ್ಯೂಲ್ ಮಧ್ಯದಲ್ಲೂ ನಾಳೆ ಜಾತ್ರೆ ಇದೆ. ನಾನು ಇವತ್ತು ಅರ್ಜೆಂಟ್ ಆಗಿ ಬಂದು ಇವರಿಗೆ ಬರ್ತೇನೆ ಅಂತ ಹೇಳಿದಾಗನೂ ಕೂಡ ತಕ್ಷಣಕ್ಕೆ ನಮ್ಗೆ ಸಮಯ ಕೊಟ್ಟು ಒಂದು ಎಲ್ರಿಗೆ ಮುಟ್ಲಿ ಅಂತ ಹೇಳಿ. ಯಾಕಂದ್ರೆ ನಾನು ಹೊರಗಡೆಗೆ ಕೃಷಿಗೋಸ್ಕರ ತುಂಬಾ ಊರುಗಳಲ್ಲಿ ಓಡಾಡ್ತಿರ್ತೇನೆ. ತುಂಬಾ ಜನರು ಹೇಳ್ತಾರೆ ಅಲ್ಲಿ ಈ ನರ್ಸರಿ ಚೆನ್ನಾಗಿದೆ, ಇವ್ರದ್ದು ಕೊಡುವಂತ ಗಿಡಗಳು ಕ್ವಾಲಿಟಿ ಮೇಂಟೈನ್ ಮಾಡ್ತಾರೆ ಫಸ್ಟ್ ಆಫ್ ಆಲ್ ಆಗಿ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಕ್ವಾಲಿಟಿ ಮೇಂಟೈನ್ ಮಾಡೋದು ಇಂಪಾರ್ಟೆಂಟ್. ನಾವು ಗಿಡ ಯಾರಿಗೆ ಬೇಕಾದ್ರೆ ಕೊಡ್ಬೋದು, ಹೌದಲ್ವಾ?
ಖಂಡಿತ.
ಇನ್ನೊಂದು ವರ್ಷದಲ್ಲಿ ಅದರಲ್ಲಿ ಫಲ ಬಂದಿಲ್ಲ ಅಂತ ಹೇಳಿದ್ರೆ ಅದು ಜನರು ಅದನ್ನು ಯೋಚನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಆದ್ರೆ ನಿಮ್ಮ ನರ್ಸರಿ ಇದು ಹೊರಗಡೆ ಮಾರ್ಕೆಟ್ ಅಲ್ಲಿ ಒಳ್ಳೆ ಹೆಸರಿದೆ. ಆ ಕಾರಣಕ್ಕೋಸ್ಕರ ನಿಮ್ಗೆಲ್ರಿ ಕೂಡ ಉಪಯೋಗ ಆಗ್ಲಿಕ್ಕೆ ತುಂಬಾ ಜನರು ನನಗೆ ಯೂಟ್ಯೂಬ್ ಅಲ್ಲಿ ಕಮೆಂಟ್ ಮಾಡ್ತಾರೆ, ಅಲ್ಲಿ ಗಿಡ ಎಲ್ಲಿ ಸಿಗ್ತದೆ, ಎಲ್ಲಿ ಸಿಗ್ತದೆ ಅಂತ ಹೇಳಿ. ಆದ್ರೆ ಇಲ್ಲಿ ಎಲ್ಲ ಪ್ಯಾಕೇಜ್ ಒಟ್ಟಿಗೆ ಸಿಗ್ತದೆ. ಭಕ್ತಿ ಭಾವನೆ ಒಟ್ಟಿಗೆ ಪರಿಸರವನ್ನು ಜಾಗೃತಿ ಮಾಡುವಂತ ಕೆಲಸವನ್ನು ಆರಿಕೋಡಿ ಕ್ಷೇತ್ರ ನಮ್ಮ ಸಮಾಜಕ್ಕೆ ಮಾಡ್ತಿದೆ ಅನ್ನುವಂತ ಮಾತನ್ನು ಹೇಳ್ತಾ ಇತ್ತ ಒಂದು ಅಮೂಲ್ಯ ಸಮಯವನ್ನು ನಮ್ಗೆ ಕೊಟ್ಟಿದ್ರಿ. ಜಾತ್ರೆಗೆ ಎಲ್ಲರೂ ಬನ್ನಿ, ಅದರೊಟ್ಟಿಗೆ ಈ ರೀತಿಯ ಒಂದು ವಿಶೇಷ ಕಾರ್ಯಕ್ರಮ ವೀಕ್ಷಣೆ ಮಾಡಿದ್ದಕ್ಕಾಗಿ ನಿಮ್ಗೆಲ್ರಿಗೂ ಕೂಡ ಧನ್ಯವಾದ ತಿಳಿಸ್ತಿದ್ದೇನೆ. ನಿಮಗೂ ಕೂಡ ಧನ್ಯವಾದ ತಿಳಿಸ್ತಿದ್ದೇನೆ.